ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಚಿಂತಾಮಣಿಗೆ ಬಂದ ಸ್ವಚ್ಛ ವಿಧಾನಸಭೆ ಅಭಿಯಾನ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪಾದಯಾತ್ರೆ ಸ್ವಾತಂತ್ರ್ಯ ಸಮಾನತೆ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಬಾಗಲಕೋಟೆಯ ನಾಗರಾಜ ಕಲಕುಟಗರ ಅವರು ರಾಜ್ಯದಾದ್ಯಂತ ಮಾಡುತ್ತಿರುವ ಸ್ವಚ್ಛ ವಿಧಾನಸಭೆ ಅಭಿಯಾನದ ಪಾದಯಾತ್ರೆ ಚಿಂತಾಮಣಿಗೆ ತಲುಪಿತು ಕೆಆರ್ಎಸ್ ಎಸ್ ಪಕ್ಷದ ಕಾರ್ಯಕರ್ತರು ನಗರದ ಜೋಡಿ ರಸ್ತೆಯಲ್ಲಿ ಸ್ವಾಗತಿಸಿ ಬೀಳ್ಕೊಟ್ಟರು ಪ್ರಬುದ್ಧರು ಜನರ ಪರ ಚಿಂತನೆ ಉಳ್ಳವರು ಮತ್ತು ಪ್ರಾಮಾಣಿಕರಿಗೆ ಮತದಾರರು ತಮ್ಮ ಅಮೂಲ್ಯವಾದ ಮತವನ್ನು ಹಾಕಬೇಕು ಮತ ಮಾರಾಟ ಮಾಡಬಾರದು ರಾಜ್ಯದ ಶಕ್ತಿ ಕೇಂದ್ರ ವಿಧಾನಸೌಧವನ್ನು ಭ್ರಷ್ಟರು ಮತಾಂಧರು ಮತ್ತು ಲೂಟಿಕೋರರಿಂದ ಮುಕ್ತಗೊಳಿಸಬೇಕು ಎನ್ನುವ ಕಾರಣಕ್ಕೆ ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ನಾಗರಾಜ ಶ್ರೀ ಕಳಕುಟಗರ ಅವರು ಹೇಳಿದರು ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರಾದ ಅಬ್ದುಲ್ ಕಯೂಮ್ ವಿಶ್ವನಾಥ್ ಶಬೀರ್ ಪಾಷಾ ಮಹಬೂಬ್ ಪಾಷಾ ನಾಗರಾಜ್ ಮುರಳಿ ಅಂಜಿ ಇದ್ದರು ಇದು ಮೊದಲನೇ ಹಂತದ್ದು ಜಿಲ್ಲಾ ಕೇಂದ್ರದಿಂದ ಜಿಲ್ಲಾ ಕೇಂದ್ರ ಸಾಗಿ ನಾನು ಅಭಿಯಾನ ಕೈಗೊಳ್ತಾ ಇದ್ದೇನೆ ಮತ್ತು ಎರಡನೇ ಹಂತದಲ್ಲಿ ಇದು ಈಗ ಸಂಪೂರ್ಣವಾಗಿ ಇಪ್ಪತ್ತೆಂಟರ ಚುನಾವಣೆ ತಯಾರಿ ನಡೆಯುತ್ತೆ ಅಂದರೆ ಉದ್ದೇಶ ಅಷ್ಟೇ ಸಜ್ಜನರು ಪ್ರಾಮಾಣಿಕರು ಒಂದಾಗಿ ಒಗ್ಗಟ್ಟಾಗಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಒಂದಾಗಿ ಒಗ್ಗಟ್ಟಾಗಿ ಮುಂದೆ ಬರಬೇಕು ಒಂದು ರಾಜಕೀಯ ಶಕ್ತಿಯಾಗಿ ಜನರಿಂದ ನಿಲ್ಲಬೇಕು ಮತ್ತು ಜನ ಪ್ರಾಮಾಣಿಕೆಯಿಂದ ಚಲಾಯಿಸುವ ಮುಖಾಂತರ ನಮ್ಮ ಪ್ರಜಾಪ್ರಭುತ್ವ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ಭ್ರಷ್ಟ ವ್ಯವಸ್ಥೆ ಬದಲಾವಣೆ ಮುಂದಾಗಬೇಕು ಅಂತೇಳಿ ನಾನು ರಾಜ್ಯ ಜನತೆ ಮನವಿ ಮಾಡ್ತೇನೆ ನಮಸ್ಕಾರ ನಮಸ್ಕಾರ ನಾನು ನಾಗರಾಜ್ ಕಾಮಂದರ್ ಬಾಗಲಕೋಟೆ ನಂದು ಎಮ್ ಎಸ್ ಎಮ್ ಟೆಕ್ ಐದು ಪ್ರೊಫೆಷನಲಿ ಒಬ್ಬ ಜಿ ಎಸ್ಪಿ ಮತ್ತು ಸಾಮಾಜಿಕ ಕಾರ್ಯಕರ್ತ ಸದ್ಯ ಸ್ವಚ್ಛ ವಿಧಾನಸಭೆಗಾಗಿ ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಈ ಒಂದು ಅಭಿಯಾನದ ಮುಖ್ಯ ಉದ್ದೇಶ ಭ್ರಷ್ಟರು ಕೋಮುವಾದಿಗಳು ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರಾಡಿ ಮತ್ತು ಚುನಾವಣೆ ಸಂದರ್ಭದಲ್ಲಿ ಹಣ ಹೆಂಡ ಸೀರೆ ಬಿಕ್ಕರು ಸುತ್ತಿರುವಂತೆ ಯಾವುದೂ ಆಮಿಷಕ್ಕೊಂದಾಗದೆ ಜಾತಿ ಧರ್ಮ ಅಂತೇಳಿ ಎಲ್ಲವನ್ನು ನೀಡಿ ನಾವು ಸದ್ಯನು ಪ್ರಾಮಾಣಿಕರು ಮತ್ತು ಜನಪರ ಕಾಡ್ಲಿರ್ತಕ್ಕಂಥ ಸಂಸ್ಕೃತರನ್ನು ಆಯ್ಕೆ ಮಾಡಿ ವಿದೇಶದಲ್ಲಿ ಮತ್ತು ಲೋಕಸಭೆಯಲ್ಲಿ ಕಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಜನಜಾಗೃತಿಯನ್ನು ನಾನು ಮಾಡಬೇಕಾಗ್ತಾ ಇದ್ದೇನೆ ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ನಾವು ದಿನ ಬೆಳಗಾದ್ರೆ ನೋಡ್ತಾ ಇದ್ದೀವಿ ಎಲ್ಲಂದ್ರಲ್ಲಿ ಎಲ್ಲ ಕಡೆ ಭ್ರಷ್ಟಾಚಾರ ಅತ್ಯಾಚಾರ ಅಕ್ರಮಗಳು ಅನ್ಯಾಯಗಳು ಮಿತಿ ಮೀರ್ತಾ ಇದ್ದಾವೆ ಇದನ್ನೆಲ್ಲ ನಿಯಂತ್ರಣ ಮಾಡ್ತಕ್ಕಂಥದ್ದು ಬಸ್ಸಿನಲ್ಲಿರ್ತಕ್ಕಂಥ ಕೆಲಸ ಸರ್ಕಾರದ್ದು ಏನು ಜನ ಏನು ಮತ ಹಾಕಿ ನನಗೆ ಅಧಿಕಾರ ಕೊಡ್ತಾರೆ ಅದು ಯಾವುದೇ ಪಕ್ಷ ಇರಲಿ ಇದು ಅವ್ರ ಜವಾಬ್ದಾರಿ ಆಗ್ತದೆ ಆದರೆ ಯಾರು ಇದನ್ನು ದು ಇದು ಈ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತುತ್ತಾರೋ ಅವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಗೂಂಡಾಗಿರಿ ಮಾಡಿ ಇಲ್ಲಾಂದರೆ ಸುಳ್ಳು ಪ್ರಕರಣ ದಾಖಲೆ ಮಾಡುವ ಮುಖಾಂತರ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆ ಕೊಟ್ಟು ಏನು ಒಂದು ರೀತಿಯ ಸರ್ವಾಧಿಕಾರಿಯ ಆಡಳಿತ ಇವತ್ತು ಅಧಿಕಾರದಲ್ಲಿ ಇರೋರೇ ನಡೆಸ್ತಾ ಇದ್ದಾರೆ ಹಾಗಿದ್ರೆ ನಮ್ಮ ಮುಂದಿನ ದಾರಿ ಏನು ಅದ್ರ ಬಗ್ಗೆ ನಾವು ಇಡೀ ರಾಜ್ಯದ ಜನ ಚಿಂತನೆ ಮಾಡಬೇಕಾಗಿದೆ ಅಂದರೆ ಅದಕ್ಕೆಲ್ಲ ಬದಲಾವಣೆಗೆ ಮಾಡ್ತಕ್ಕಂಥ ಒಂದೇ ಒಂದು ಏಕೈಕ ಮಾರ್ಗ ಅದು ಚುನಾವಣೆ ಚುನಾವಣೆ ಬಂದಾಗ ಏನಿದೆ ಏನು ಇಡೀ ಚುನಾವಣಾ ವ್ಯವಸ್ಥೆನೇ ಇಲ್ಲಿ ಈ ಮೂರು ರಾಜಕೀಯ ಪಕ್ಷಗಳು ಭ್ರಷ್ಟಗೊಳಿಸಿದಾವೆ ಹಣ ಹಂಚಿ ಎಂಡ ಹಂಚಿ ಜಾತಿ ಧರ್ಮ ಅಂತೇಳಿ ಜನರಿಗೆ ಏನು ಮೋಸ ಮಾಡಿ ಮತ ಪಡೆದು ಅಧಿಕಾರ ಏನು ಸರ್ವಾಧಿಕಾರ ನಡೆಸ್ತಾ ಇದ್ದಾರೋ ಇಂಥ ಒಂದು ಭ್ರಷ್ಟ ವ್ಯವಸ್ಥೆ ಬದಲಾಗಬೇಕು ಅಂದರೆ